Hi friends, welcome to my channel. Friends, ಇದನ್ನು ನಾವು ಖಾರ ಪೊಂಗಲ್ ಮಾಡೋಣ. ಅದಕ್ಕೆ ಬೇಕಾದಂಥ ಪದಾರ್ಥಗಳು: ಹೆಸರುಬೇಳೆ ತೊಗೊಂಡಿದ್ದೀನಿ, ಹೆಸರುಬೇಳೆ, ಗ್ರೀನ್ ಚಿಲ್ಲಿ ನೋಡಿ, ನಂದಿನಿ ತುಪ್ಪ ಮತ್ತು ಮೆಣಸು ತೊಗೊಂಡಿದ್ದೀನಿ, ಕಾಳು ಮೆಣಸು. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಒಂದು ಮುಕ್ಕಾಲು ಬೌಲು, ಚಿಕ್ಕ ಬೌಲಲ್ಲಿ ಮುಕ್ಕಾಲು ಬೌಲು ಹೆಸರುಬೇಳೆನ ಕ್ಲೀನ್ ಮಾಡಿ ತೊಳೆದು, ಎರಡು ಸಲ ತೊಳೆದು ಇಟ್ಕೊತೀನಿ ಅದನ್ನು. ಈಗ ಅದಕ್ಕೆ ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಎರಡು ಬೋಲ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 8-10 ಕಾಳು ಮೆಣಸು, ಜೊತೆಗೆ ಅಕ್ಕಿನ ತೊಳೆದಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಚಿಟಿಕೆ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಸಾಲ್ಟು ಕೂಡ ಹಾಕಿದ್ದೀನಿ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದಕ್ಕೆ ಒಂದು ಲೋಟ ಅಕ್ಕಿಗೆ ದಾಲೂ ಕೂಡ ಹಾಕಿದ್ದೀನಲ್ಲ ಇದನ್ನು, ಹಾಗಾಗಿ ಮೂಂಗ್ ದಾಲು ನೋಡಿ. ಅದಕ್ಕೆ 4 ಪಟ್ಟು ನೀರು ಹಾಕಬೇಕಾಗತ್ತೆ ನೋಡಿ. ಇವಾಗ ಬೆಂದಿದೆ, ಎಲ್ಲನೂ ಒಂದು ಕಡೆ ಮಿಕ್ಸ್ ಮಾಡೋಣ. ಎಲ್ಲ ಸ್ವಲ್ಪ ಹದವಾಗಿ ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಲೈಟಾಗಿ ಈಗ ನಾವು 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ನೋಡಿ ಬಾದಾಮಿ ಗೋಡಂಬಿ ಎಲ್ಲ ಹಾಕ್ತಾಯಿದ್ದೀನಿ. ಸಾಸಿವೆ ಗೋಡಂಬಿ ಎಲ್ಲ ಹಾಕಿ ಸ್ವಲ್ಪ ಮಕ್ಳಿಗೆ ಇಷ್ಟ ಆಗಲಿ ಅಂದ್ಬಿಟ್ಟು, ತಿನ್ನಲಿ ಅಂದ್ಬಿಟ್ಟು ಕರಿಬೇವು ಸೊಪ್ಪು ಜೊತೆಗೆ ಇಷ್ಟ ಆಗಲಿ ಅಂದ್ಬಿಟ್ಟು ಡ್ರೈ ಇದು ಬರುತ್ತಲ್ಲ ದ್ರಾಕ್ಷಿ, ಅದನ್ನು ಕೂಡ ಹಾಕಿದ್ದೀನಿ, ಒಣ ದ್ರಾಕ್ಷಿನ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಹೀಗೆ ಎಲ್ಲ ಒಗ್ಗರಣೆ ಮಾಡ್ಕೊಂಡು ಅದನ್ನು ಸಣ್ಣ ಊರಿನಲ್ಲಿ ಅದನ್ನು ಈ ಪೊಂಗಲ್ ಒಳಗಡೆ ನೋಡಿ ಸೇರಿಸ್ಕೊಳ್ಳೋಣ. ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ನಾನು ಒಣ ದ್ರಾಕ್ಷಿ ಹಾಕಿರೋದ್ರಿಂದ ಎಲ್ಲ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಕರವಾಗಿದೆ. ಮತ್ತು ಒಗ್ಗರಣೆಗೆ ನಾವು ತುಪ್ಪ ಹಾಕಿದ್ದೀವಲ್ಲ, ನಂದಿನಿ ತುಪ್ಪನ, ಹಾಗಾಗಿ ತುಂಬ ಚೆನ್ನಾಗಿರ್ತದೆ ಟೇಸ್ಟಿಯಾಗಿ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ನಿ. ಇವಾಗೆಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿದ್ದೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಕರವಾಗಿದೆ. ಮತ್ತು ತುಪ್ಪ ಹಾಕಿರೋದ್ರಿಂದ ಆಹಾ ಘಮ್ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ. ಎಲ್ಲ ಹದವಾಗಿದೆ.
ಸ್ವಲ್ಪ ಪೊಂಗಲ್ ಅಂದಮೇಲೆ ಸ್ವಲ್ಪ ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ಅದೆಲ್ಲನೂ ಈಗ ತಿನ್ನೋಕ್ಕೂ ಟೇಸ್ಟಾಗಿರ್ತದೆ, ಅದು ಸಖತ್ ಬೆಂದಿರುತ್ತೆ ಆ ಪೊಂಗಲ್. ಹಾಗೆ ಇದನ್ನೊಂದು ಪ್ಲೇಟ್ಗೆ ತಿಂಡಿ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ತಿಂಡಿ ಪ್ಲೇಟ್ಗೆಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದರೆ ನೀವು ಕಲರ್ಫುಲ್ಲಾಗಿದೆ. ಸ್ವಲ್ಪ ಅರಿಶಿಣ ಎಲ್ಲ ಹಾಕಿದ್ವಲ್ಲ, ಹಾಗಾಗಿ ಅರಿಶಿಣ ಕೂಡ ಆ್ಯಂಟಿಬಯೋಟಿಕ್ಕು ತುಂಬ ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ಇದೆಲ್ಲ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಇದಿತ್ತು ಮಾಡಿದ್ವಿ, ಏನು ಬಜ್ಜಿ ಮಾಡಿದ್ವಿ, ಅದನ್ನು ಕೂಡ ಸೇರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ವಾವ್, ಸೂಪರಾಗಿದೆ, ಬಾಯಲ್ಲಿ ನೀರೇ ಬರ್ತಿದೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. Thank you friends, thank you very much.